Hi friends, welcome back to my YouTube channel. Friends, ಇವತ್ತು ನಾನು ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ ಮೆಂತ್ಯ ಸೊಪ್ಪನ್ನ ಈ ಥರ ಎಲೆ ಎಲೆಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ಥರ ಕಡ್ಡಿ ಇರಬಾರ್ದು. ಹಾಗೆ ಇಲ್ಲಿ ಸ್ವಲ್ಪ ಎರಡು ಸ್ಪೂನಷ್ಟು ತುಪ್ಪ, ಒನ್ ಫೋರ್ತ್ ಕಪ್ಪಷ್ಟು ಸಣ್ಣ ರವೆನ ತೊಗೊಂಡಿದ್ದೀನಿ. ಒನ್ ಫೋರ್ತ್ ಅಂದರೆ ಎರಡರಿಂದ ಮೂರು ಸ್ಪೂನಷ್ಟು ಸಣ್ಣ ರವೆ, ಒಂದು ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ನೀವು ಇದನ್ನು ಗೋಧಿ ಹಿಟ್ಟಿನಲ್ಲಿ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ಖಾರಕ್ಕೆ ನೀವು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಬೋದು. ನಾನಿಲ್ಲಿ ಕೆಂಪು ಖಾರನ ಯೂಸ್ ಮಾಡ್ತೀನಿ, ಅಂದರೆ ರೆಡ್ ಚಿಲ್ಲಿನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಅರಿಶಿಣ ಪುಡಿನ ತೊಗೊಂಡಿದ್ದೀನಿ. ಇಲ್ಲಿ ಇಂಗು, ಜೀರಿಗೆ, ಅಜ್ವಾನ, ಎಳ್ಳನ್ನ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಮನೇಲಿರೋ ಪದಾರ್ಥನೇ. ಇದನ್ನು ಯೂಸ್ ಮಾಡ್ಕೊಂಡು ನಾವು ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ಗೆ ಅಂತ ಕೂಡ ಅಥವಾ ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂತ ಕೂಡ ಈ ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡ್ಕೋಬೋದು. ಮೆಂತ್ಯ ಹೆಲ್ತಿಗೂ ಒಳ್ಳೆಯದು. ಸೊ ಆರಾಮ್ಸೆ ನೀವು ಇದನ್ನು ಮಾಡ್ಕೋಬೋದು. ಯಾವ ರೀತಿ ಮಾಡೋದು ಅಂತ ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಯಾರಾದರೂ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲು. ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ರೀಚ್ ಆಗುತ್ತೆ. ಸೊ ನಾನಿವಾಗ ಒಲೆ ಹೊತ್ತಿಸ್ಕೊಂಡ್ಬಿಟ್ಟು ಒಂದು ಪ್ಯಾನ್ನ ಇಟ್ಟು ಅದರಲ್ಲಿ ಎರಡು ಸ್ಪೂನಷ್ಟು ತುಪ್ಪ ಹಾಕಿಬಿಟ್ಟು ಈ ಮೆಂತ್ಯ ಪಲ್ಯನ ಹುರ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ನೀವೇನು ಮಾಡಬೇಕಂದ್ರೆ ಇದನ್ನು ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಮರೆತ್ಬಿಟ್ಟು ಅದೇ ಥರ ಹಾಕ್ಕೊಂಡ್ಬಿಟ್ಟೆ. ಹಾಗಾಗಿ ನೀವು ಇದನ್ನು ಚಿಕ್ಕದಾಗಿ ಹೆಚ್ಕೊಂಡ್ಬಿಟ್ಟು ಹಾಕಿದರೆ ಇದು ಬಾಯಲ್ಲಿ ತಿನ್ನೋವಾಗ ಎಳೆ ಎಳೆಯಾಗಿ ಬರೋದಿಲ್ಲ. ನಾನು ಮರೆತ್ಬಿಟ್ಟು ಅದನ್ನು ಹಾಗೆ ಹಾಕಿದ್ದೀನಿ. ಸೊ ಈ ಥರ ತುಪ್ಪದಲ್ಲಿ ಹುರ್ಕೊಂಡ್ಬಿಟ್ರೆ ಈ ಕಹಿ ಅನ್ನೋದೆಲ್ಲ ಹೋಗಿಬಿಡುತ್ತೆ. ಇವಾಗ ಒಂದು ಬೌಲ್ಗೆ ನಾನು ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ನೀವು ಗೋಧಿ ಹಿಟ್ಟು ಕೂಡ ಬಳಸ್ಕೋಬೋದು. ಇಲ್ಲಿ ರವೆನ ತೊಗೊಂಡಿದ್ದೀನಿ. ಅದಾದಮೇಲೆ ಕೆಂಪು ಖಾರ, ಅರ್ಶಿಣ ಪುಡಿ. ನೀವು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಅಥವಾ ಗರಂ ಮಸಾಲ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಅದಾದಮೇಲೆ ನಾವು ಇಂಗು, ಅಜ್ವಾನ, ಜೀರಿಗೆ, ಎಳ್ಳನ್ನ ತೊಗೊಂಡಿದ್ವಲ್ವ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹುರಿದಿರೋ ಮೆಂತ್ಯ ಪಲ್ಯನ ಇದರಲ್ಲಿ ಹಾಕಬೇಕು. ಸೊ ನಾನು ಆಗಲೇ ಹೇಳಿದಾಗೆ ನಂದು ಇದು ಒಂದು ಮಿಸ್ಟೇಕ್ ಆಯಿತು, ಬಟ್ ಟೇಸ್ಟ್ ವೈಸ್ ಅಂತೂ ಚೆನ್ನಾಗಿ ಬಂದಿತ್ತು. ಬೇಗ ಬೇಗ ವೀಡಿಯೋ ಶೂಟ್ ಮಾಡ್ಕೋಬೇಕು, ಮಕ್ಕಳು ಮಲಗಿದ್ದಾರೆ ಅಂತ ಬಿಟ್ಟು ಮಾಡ್ತಾಯಿದ್ದೆ. ಬಟ್ ಇದು ಒಂದು ಮಿಸ್ಟೇಕ್ ಆಯಿತು. ಬಟ್ ಈ ಒಂದು ರೆಸಿಪಿನ ನಾನು ಆಲ್ರೆಡಿ ಎರಡು ಮೂರು ಸರಿ ಟ್ರೈ ಮಾಡಿದ್ದೀನಿ, ಚೆನ್ನಾಗಿ ಬರುತ್ತೆ. ಬಟ್ ಇಲ್ಲಿ ಈ ಮಿಸ್ಟೇಕ್ ಆಯಿತು. ನಾನು ಇವಾಗ ಕಲ್ಸ್ ಸೊ ಕಲಿಸ್ತಾ ಇರಬೇಕಾದ್ರೆ ನನಗೇನೋ ತಪ್ಪಾಗಿದೆ ಅಲ್ಲ ಅಂತ ಮಿಸ್ ಹೊಡಿತಾಯಿತ್ತು. ಆವಾಗ ಫ್ಲ್ಯಾಶ್ ಆಯಿತು, ಓಕೆ ಮೆಂತ್ಯ ಪಲ್ಯ ಕಟ್ ಮಾಡ್ಕೊಳ್ಳೋದಿತ್ತು ಅಂತ ಹೇಳ್ಬಿಟ್ಟು ನೀವು ಅಲ್ಲಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಇವಾಗ ಎರಡು ತುಪ್ಪ ಎರಡು ಸ್ಪೂನಷ್ಟು ನಾನು ತುಪ್ಪ ತೊಗೊಂಡಿದ್ದೆ. ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಈ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಸೊ ನೀವು ಬೆಣ್ಣೆನೂ ಹಾಕೋಬೋದು ಅಥವಾ ಎಣ್ಣೆ ಕೂಡ ಹಾಕೋಬೋದು. ನಾನಿಲ್ಲಿ ತುಪ್ಪನ ತೊಗೊಂಡಿದ್ದೀನಿ ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ತುಪ್ಪ ಹಾಕಿದ ತಕ್ಷಣ ಅದರಲ್ಲೇ ಎಷ್ಟಾಗುತ್ತೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟಿಗೆ ನೀವು ಸ್ಟಾರ್ಟಿಂಗಲ್ಲಿ ನೀರು ಹಾಕೋಕ್ಕೆ ಹೋಗಬೇಡಿ. ಇದನ್ನೆಲ್ಲ ಮಿಕ್ಸ್ ಆದಮೇಲೆ ಆವಾಗ ನೀವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಕಲಿಸ್ಕೊಳ್ಳಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ.
ಸೊ ಇದನ್ನ ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಚ್ಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಅಥವಾ ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಿ. ಇವಾಗ ಈ ಹಿಟ್ಟು ನೆನೆದಿದೆ. ಈ ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಹಾಗೆ ಒಂದು ಕಡೆ ನಾನು ಇದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈ ಥರ ಒಂದು ಪ್ಲೇಟಲ್ಲಿ ನೀವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ತಿರುಗಿಸೋಕ್ಕೂ ಹೆಲ್ಪ್ ಆಗುತ್ತೆ. ನೀವು ಸ್ಲ್ಯಾಬ್ ಮೇಲೆ ಮಾಡಿದರೆ, ಅಂದರೆ ಗ್ಯಾಸ್ ಕಟ್ಟೆ ಮೇಲೆ ಮಾಡಿದರೆ ಇದನ್ನು ಮತ್ತೆ ಮತ್ತೆ ತಿರುಗಿ ಹಾಕಿ ಲಟ್ಸೋದಕ್ಕಾಗೋದಿಲ್ಲ. ಹಾಗಾಗಿ ಪ್ಲೇಟ್ನ ಯೂಸ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಈ ಥರ ನೀವು ಒಂದು ಸ್ವಲ್ಪ ಉಂಡೆ ಮಾಡಿಕೊಂಡು ಈ ಥರ ಲಟ್ಟಿಸ್ಕೊಂಡ್ಬಿಟ್ರೆ ಎಣ್ಣೆ ಹಚ್ಕೊಂಡು ಲಟ್ಟಿಸ್ಕೊಬೋದು ಅಥವಾ ಹಿಟ್ಟು ಹಚ್ಚಿ ಕೂಡ ಲಟ್ಟಿಸ್ಕೊಬೋದು. ಈ ಥರ ಎಷ್ಟಾಗುತ್ತೋ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡು ದಪ್ಪ ಬೇಕು ತೆಳು ಬೇಕು ನೋಡಿಬಿಟ್ಟು ಲಟ್ಟಿಸ್ಕೊಳ್ಳಿ. ಆದಷ್ಟು ತೆಳುವಾಗಿಯೇ ಲಟ್ಟಿಸ್ಕೊಳ್ಳಿ. ಈ ಥರ ಸೈಡಲ್ಲಿರೋ ಎಡ್ಜಸ್ ಎಲ್ಲನೂ ಕಟ್ ಮಾಡಿ ತೆಗೀರಿ, ಎಕ್ಸ್ಟ್ರಾ ಇರೋದು. ಅಥವಾ ನೀಟಾಗಿ ಬಂದಿತ್ತು ಅಂದರೆ ಪರವಾಗಿಲ್ಲ. ಇದರಲ್ಲಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ನ ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟು ಟ್ರಯಾಂಗಲ್ ಶೇಪು ಹಾಗೆ ಸ್ಕ್ವೇರ್ ಶೇಪು ಎರಡನ್ನೂ ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬಾಟಲ್ ಕ್ಯಾಪ್ ಇರ್ತಲ್ವ, ಸೊ ಕ್ಯಾಪಲ್ಲಿ ನೀವು ಪ್ರೆಸ್ ಮಾಡಿಬಿಟ್ಟು ರೌಂಡ್ ಶೇಪಲ್ಲಿ ಕೂಡ ಮಾಡ್ಕೋಬೋದು. ನಾನು ಇವಾಗ ಟ್ರಯಾಂಗಲ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಕಟ್ ಮಾಡಿದ್ಮೇಲೆ ಒಂದು ಫೋಕ್ ಹೆಲ್ಪ್ನಿಂದ ಈ ಥರ ಒಂದು ಸ್ವಲ್ಪ ಹೋಲ್ ಹಾಕಿ, ಹೋಲ್ ಹಾಕೋ ಉದ್ದೇಶ ಏನಂದರೆ ಇದರಲ್ಲಿ ಗಾಳಿ ಹೋಗಬಾರ್ದು. ಅಂದರೆ ನಾವು ಡೈರೆಕ್ಟಾಗಿ ಹಾಗೆ ಕರೆದ್ರೆ ಏನಾಗುತ್ತೆ, ಅದು ಪೂರಿ ಥರ ಉಬ್ಕೊಂಡ್ಬಿಡುತ್ತೆ. ಈ ಥರ ಹೋಲ್ ಹಾಕೋದ್ರಿಂದ ಕ್ರಿಸ್ಪಿಯಾಗಿ ಸ್ನ್ಯಾಕ್ಸ್ ರೀತಿಯಾಗಿ ನಮಗೆ ಬರುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಮೆಂತ್ಯ ಪಲ್ಯ ನಾನು ಕಟ್ ಮಾಡದೆ ಹಾಕಿರೋದ್ರಿಂದ ಈ ಥರ ಸ್ವಲ್ಪ ಹೊರಗಡೆ ಬಂದಿದೆ ಅಷ್ಟೇ, ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು ಸತಿ ಟ್ರೈ ಮಾಡಿ ನೋಡಿ. ಇದರಲ್ಲಿ ನಿಮಗೆ ಎಣ್ಣೆ ತೊಗೊಳ್ಬೇಕಾದ್ರೆ ಕರಿಯೋಕ್ಕೆ ನಿಮಗೆ ಎಷ್ಟಿದೆ ನೋಡಿ ಹಿಟ್ಟು, ಅದರಲ್ಲಿ ಸ್ವಲ್ಪನೇ ಎಣ್ಣೆ ಹಾಕಿ ಕರೀರಿ. ಯಾಕೆಂದರೆ ಮೆಂತ್ಯ ಅನ್ನೋದ್ರಿಂದ ಸ್ವಲ್ಪನಾದರೂ ಕಹಿ ಅನ್ನೋದು ಬಿಟ್ಟೇ ಬಿಡುತ್ತೆ. ಸೊ ಕರೆದ ಮೇಲೆ ಆ ಎಣ್ಣೆನ ಮತ್ತೆ ಬೇರೆ ಅಡುಗೆಗೆ ಯೂಸ್ ಮಾಡೋದು ಸ್ವಲ್ಪ ಕಹಿ ಬಿಟ್ಕೋಬೋದು. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದರಲ್ಲೇ ಆದಷ್ಟು ಕರಿಯೋಕ್ಕೆ ಟ್ರೈ ಮಾಡಿ.
ನೋಡಿದ್ರಲ್ವ ಸ್ನೇಹಿತರೆ, ಈ ಥರ ನೀವು ಮೆಂತ್ಯ ಪಲ್ಯದಿಂದ ಆರಾಮ್ಸೆ ಈ ಥರ ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡ್ಕೋಬೋದು. ಸೊ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಯಾವುದಾದ್ರೂ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ವೀಡಿಯೋ ಹಾಕ್ತೀನಿ, ಓಕೆನಾ? ಸೊ ಈ ಥರ ಕ್ರಿಸ್ಪಿಯಾಗಿರುತ್ತೆ. ಇದರಲ್ಲಿ ಯಾವುದೇ ಥರ ಟೇಸ್ಟ್ ವ್ಯತ್ಯಾಸ ಏನೂ ಆಗಿಲ್ಲ, ಬಟ್ ಹೆಚ್ಚು ಹಾಕ್ಕೊಂಡ್ರೆ ಇನ್ನೂ ಸಖತ್ತಾಗಿ ಬರ್ತಿತ್ತು. Thank you.